Hi, hello friends, welcome to Kumari Shetty vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಗೆಸ್ ಮಾಡಿ ಯಾವುದು ರೈಲ್ವೆ ಸ್ಟೇಷನ್ನು? <laughs> ಮೈಸೂರಿಗೆ ಬಂದಿದ್ದೀವಿ. ಮೈಸೂರು ದಸರಾ ಸ್ಟಾರ್ಟ್ ಆಗಿದೆ. ಸೊ ಫುಲ್ ರಶ್ ಇದೆ. ಟ್ರೈನಲ್ಲಿ ಕೂಡ ತುಂಬ ರಶ್ ಇತ್ತು. ಸೊ ಲೈಟಿಂಗ್ ಶೋ ಎಲ್ಲ ನಡೀತಿದೆಯಲ್ಲ, ಮೇ ಬಿ ಎಲ್ಲರೂ ಬಂದಿದ್ದಾರೆ. ಇದು ಬೇರೆ ವೀಕೆಂಡ್ ಅಲ್ವಾ, ಸೊ ರಶ್ ಇತ್ತು ಟ್ರೈನು. ಯಾರೆಲ್ಲ ಮೈಸೂರು ದಸರಾ ನೋಡೋಕ್ಕೆ ಬರ್ತಾ ಇದ್ದೀರಾ, ಪ್ಲೀಸ್ ಹಾಗೆ ಒಂದು ಕಮೆಂಟ್ ಹಾಕಿ. ಸೊ ಯಾರಿಗೆಲ್ಲ ಇಷ್ಟ ಮೈಸೂರು ದಸರಾ ನೋಡೋಕ್ಕೆ? ಆದರೆ ತುಂಬ ರಶ್ ಇರುತ್ತೆ. ಬೆಳಗ್ಗೆಯಿಂದ ಸಂಜೆ ತನಕನೂ, 4 ಗಂಟೆ ತನಕನೂ ವೆಯ್ಟ್ ಮಾಡಬೇಕು. ಅದು ಕಷ್ಟ. ಏನಕ್ಕೆ ಅಂದರೆ ಮಕ್ಕಳು ಮರಿ ಇಟ್ಕೊಂಡು ನೋಡೋಕ್ಕಂತೂ ಕಷ್ಟ ಆಗುತ್ತೆ. ನೋಡಿ, <laughs> ಅಂಬಾರಿ ಥರನೇ, ರೆಡ್ ಅಂಬಾರಿ ಅಂತೆ. ಸೊ ಬಾಯ್ ಮಾಡ್ತಾ ಇದ್ದಾರೆ ಅವ್ರು ನನಗೆ.
ಚಿನ್ನಮ್ಮ, ಹಾಯ್ ಮಾಡು ಬಂಗಾರಿ, ಹಾಯ್ ಮಾಡು.
ಅಕ್ಕ ಹೇಳ್ತಾ ಇದ್ರು, ಏನೋ ಪಾಸ್ ಸಿಗುತ್ತೆ, ಸೊ ದಸರಾ ನೋಡೋಕೆ ಹೋಗೋರಂತೆ, ನಾನು ಬರಲ್ಲ ಅಂತ. ಅಯ್ಯೋ, ನಾವೆಲ್ಲಿ ಹೋಗೋದಿನ್ನ? ಈ ಮಕ್ಕಳು ಇಟ್ಕೊಂಡು ದಸರಾ ನೋಡೋಕೆ ಟಿವಿಲೇ ನೋಡೋದು ಎಷ್ಟೋ ಬೆಸ್ಟು. ಯಾಕೆಂದರೆ ಟಿವಿಲೇ ಚೆನ್ನಾಗಿ ಕಾಣಿಸುತ್ತೆ. ಬೆಳಗ್ಗೆಯಿಂದ ಮಕ್ಕಳನ್ನ ಇಟ್ಕೊಂಡು ನೋಡೋಕ್ಕಂತೂ ಆಗಲ್ಲ. ಸಖತ್ತು ಬಿಸಿಲಿರುತ್ತೆ ಮತ್ತು ಜನ, ತುಂಬ ಜನ ಜಾಸ್ತಿ ಇರ್ತಾರೆ. ಎದ್ದು ಆ ಕಡೆ ಈ ಕಡೆ ಎಲ್ಲೂ ಹೋಗೋಕ್ಕೂ ಇಲ್ಲ. ಕೂತಿದ್ದಲ್ಲೇ ಕುತ್ಕೊಂಡು ಎಷ್ಟೊತ್ತು ಅಂತ ಕೂತ್ಕೊಳ್ಳೋಕ್ಕಾಗತ್ತೆ? ಸೊ ಹೋಗಲ್ಲ. ಹಾಗೆ ದಸರಾ ಮುಗಿದ ಮೇಲೆ ಲೈಟಿಂಗ್ ಶೋ ಮತ್ತು ಎಕ್ಸಿಬಿಷನ್ಸು, ಏರ್ ಶೋ ಎಲ್ಲ ಇದೆಯಂತಲ್ಲ, ಸೊ ಆಮೇಲೆ ಹೋಗಿ ಒನ್ ಡೇ ನೋಡ್ಕೊಂಡು ಬಂದರೆ ಆಯಿತು. ಈ ಬಿಸಿಲಲ್ಲಿ ಹೋಗೋದು ತುಂಬ ಕಷ್ಟ. ಸೊ ನೋಡೋಣ ಯಾವಾಗಾದರೂ. ಸೊ ಲೈಟಿಂಗ್ಸ್ ಎಲ್ಲ ಆನ್ ಮಾಡಿಲ್ಲ, ಮೇ ಬಿ 6 ಓ ಕ್ಲಾಕ್ ಮೇಲೆ ಆನ್ ಮಾಡ್ತಿದ್ದಾರೆ ಅನಿಸುತ್ತೆ. ನನ್ನ ಮಗಳು ಈ ಫೋಟೋ ನೋಡಿದ ತಕ್ಷಣ ದೇವರು ಅಂದ್ಬಿಟ್ಟು ಅಡ್ಡ ಬೀಳ್ತಾ ಇದ್ದಾಳೆ. ಈ ಲೈಟ್ ಶೋ ಬಂದು ನಮ್ಮನೆ ಹತ್ರ KRS road ಹತ್ರ ಇರೋದು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೈಕು, ಶೇರು, ಕಮೆಂಟ್ ಹಾಕೋದಂತೂ ಮರಿಬೇಡಿ. Bye, take care, thank you so much. ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ.